ಬಂದದ ಅದು.
2002ಲ್ಲ.
ಹ್ಮ್ ಹ್ಮ್.
ಇದು ಭೀಮನ ಕಟ್ಟೆ, ಭೀಮ ಅಂತ ಹೆಸರು ಬಂದದ.
ಅದ ಭೀಮನ ಕಟ್ಟೆ ಅಂತಂದ್ರೆ ಅಲ್ಲಿ ಒಂದು ಊರದಿಗೆ
ಹಾ
ಆ ಕೆರೆ ಅದು ಅದು ಕಟ್ಟೆ, ಭೀಮನ ಕಟ್ಟೆ ಅಂದ್ರೆ ಕೆರೆವೇ.
ಹಾ ಹಾ ಹಾ
ಅದ ಸ್ವಲ್ಪ ದೇವ್ರದಿಗೆ ಅಲ್ಲಿ ನಗತ ನಗ ಕಡೆ ದೇವ್ರಗ
ಹಾ ಹಾ.
ಅಲ್ಲಿ ದೇವ್ರದಿಗೆ ಅಲ್ಲಿ ಅದಕ್ಕೂ ಅದನ್ನೇ ಭೀಮನ ಕಟ್ಟೆ ಅಂತ ಕರೆಯೋದವರು.
ಓ, ಅಲ್ಲಿ ಓ, ಕೆರೆ ಪಕ್ಕಾಲ ಸಿಕ್ಕಿದಾಕ ಭೀಮನ ಕಟ್ಟೆ, ಭೀಮ ಅಂತ ಹೆಸರು ಹಾಕಿ ಬಿಟ್ಟಾರಲ್ಲ.
ಭೀಮನ ಕಟ್ಟೆ ಸಿಕ್ಕಿದ ಅದಕ್ಕೂ ಭೀಮ ಅಂತ ಅದಕ್ಕೂ ಅಲ್ಲಿ ಅವರ ಸರ್ಕಾರವೇ ಹಾಕಿದದು.
ಓ, ಇದು ಮರಿ ಯಾರಿಗೆ ಸಿಕ್ಕಿರೋದು? ದನಕಾಯಿ ಅವ್ರಿಗೆಯಾ?
ಆ ದನ ದನ ಕಾಯ್ತಿದ್ದವರು ಹಿಡ್ದು ತಂದು ಕೊಟ್ಟಾರೆ. ಯಾಕಂದ್ರೆ ನಾನು ಕಣ್ಣಾರ ನೋಡ್ತಿಲ್ಲ ಅದನ್ನೇ.
ಹಾ
ನಾನು ಮೂರ್ಕಲ್ಲಿದ್ದೆ.
ಹಾ, ನಿಂಗ್ ಭೀಮ.
ಆಗ ಅವರು ಬಂದು ಹಿಂಗೆ ದನಿನವರ ಜೊತೆಯಲ್ಲಿ ಓದಿತ್ತು.
ಹಾ
ದನಿನವರ ಜೊತೆಲಿ ಹೋದಾಗ ಅದನ್ನ ಹಿಡ್ಕೊ ಬಂದು ಅವರೇ ಹಿಡ್ಕೊ ಬಂದಾರ ಅಲ್ಲಿಗೆ, ಸರ್ಕಾರದವರೇ ಹಿಡ್ಕೊ ಬಂದು.
ಅಧಿಕಾರಿ ಬರ ಅಣ್ಣಯ್ಯ ಸಾಹೇಬರ್ ಇದ್ದದಲ್ಲ?
ಹಾ
ಅಣ್ಣಯ್ಯ ಸಾಹೇಬರ PC ಅಲ್ಲ, AC DCF.
ಹಾ, ಕಾಣಿ ಅವರು DCF ಅವರು.
DCF ಅಣ್ಣಯ್ಯ ಸಾಹೇಬ್ ತಾನೆ?
ಹಾ, ಅವರೇ ಇದ್ದಾರೆ.
ಹಾ, ಅಲ್ಲಿಂದ ಮೂರ್ ಕಲ್ಗೆ ಎತ್ತ ಬಂದಾರ?
ಹಾ
ಅಲ್ಲಿ ಮೂರ್ ಕಲ್ಲಿಗೆ ಎತ್ತ ಬಂದದ ಅದನ್ನೇ?
ಹಾ, ಮೂರ್ ಕಲ್ಲಿಗೆ
ಜೀಪಲ್ಲಿ ಎತ್ತಿ ಬಂದದ?
ಜೀಪುಲು ಜೀಪುಲು.
ಸಣ್ಣ ಯಾಸ ಕೆಜಿ ತಾಗದು?
ಆಗ ಅದು ಇತ್ತು ಒಂದು ಕೆಜಿ
ಒಂದು 100 ಕೆಜಿ ಒಳಗೆಯಾ?
ಹಾ, 100 ಕೆಜಿ ಇಷ್ಟಾಗೆ ಅಷ್ಟು ಇತ್ತದು. ಹಾ, 100 ಕೆಜಿ ಅಂದಮ್ಮ, 100 125 ಕೆಜಿ ಅಂದಮ್ಮ.
100 ಕೆಜಿ ಜಾಸ್ತಿ. ಓ, ಯಾಸ ತಿಂಗ್ ಯಾಸ ತಿಂಗಾಗಿತ್ತು?
ಹಾ, ಅಷ್ಟಲೇ ಅದೇ ವಯಸ್ಸು ಅದಕ್ಕೆ.
ಮೂರ್ ತಿಂಗ.
ಮೇವು ತಿಂತಿದ್ದು
ಹಾ,
ಮೇವು ಕಾಣಿ ಅದಕ್ಕೆ ಬರೀ ಹಾಲು ಮಾತ್ರ.
ಯಾವ ಸಾವಿರ ಸಾಲ ಕೊಟ್ಟಾರು?
ನಾ ಇಲ್ಲಿ ಅದಕ್ಕೂ ಸುಮಾರು ವರ್ಷವೇ ಕೊಟ್ಟಿದ್ದೇನೆ ಅದಕ್ಕೆ
ಓ, ಮೇವು ತಿನ್ನೋದು.
ಹಾಲು.
ಓ, ಹಾ
ಅದಕ್ಕೂ ಈ ಯಾಗಲ್ಲ ಮೇವು ತಿನ್ನೋದಕ್ಕಾತು ಆಗ ಅದನ್ನೇ ಸ್ವಲ್ಪ ಕಡಿಮೆ ಮಾಡ್ತದ.
ಹಾ. ಓ, ಯಾಸ ವರ್ಷ ಗಟ್ಟಿ ಮೇಯದ ಶುರು ಮಾಡ್ತದೆ? ಯಾಸ ವರ್ಷ ಅಲ್ಲ?
ಯಾವ್ದು ಅದು
ಓ, ಮೇಯದಕ್ಕೆ ಶುರು ಮಾಡ್ರ ಅದು?
ಮೇಯದಕ್ಕಂದ್ರೆ ಎಡ್ಸಗಲ್ಲ ಸರಿ ಮಾಡ್ನೇನ
ಓ, ಮೇಯದಕ್ಕೆ ಒಂದು ವರ್ಷದಲ್ಲೇ ಶುರು ಆತು.
ಅಲ್ಲಿಂದ ಮೇವು ಶುರು ಆಗ್ತದು.
ಓ, ಆಗ ನಿಂಗ್ ಹಾ
ಹುಲ್ಲು ತಂದು ಕಿತ್ಕೊಳ್ಳೋದು, ಹಸಿರು ಹುಲ್ಲದಿಯಲ್ಲ ಅದನ್ನೇ ಕಿತ್ತು ಬಾಯಿ ಹಾಕೋದು.
ಹಾ ಹಾ
ಈ ರೀತಿ ಎಲ್ಲ ಮಾಡಿ ಮಾಡಿ ಬಂದಾಗ ಅದು ಆಡಿಸಿ ನುಂಗಬಾದು.
ಹಾ
ಈ ರೀತಿ ಎಲ್ಲ ಮಾಡು ಬಂದೇನ ಅದು ಸ್ವಲ್ಪ ಸ್ವಲ್ಪ ತಿನ್ನೋದಕ್ಕೆ ಬತ್ತು. ಆಗ ಮತ್ತೆ ಅದನ್ನೇ ಹಾಲು ಕೊಟ್ಟೋಡೆ ಇದ್ದಾರೆ ಸರ್ಕಾರ ದೂರ ಆದ್ರೆ ಹಾಲು ಕೊಟ್ಟೋಡೆ ಇದ್ದಾರೆ ಅವರು.
ಹಾ, ಅದೇ ಅದೇ. ಹ್ಮ್, ಯಾವ ವರ್ಷ ಗಟ್ಟಿ ಕೊಟ್ರಿ?
14 ಲೀಟರ್ ಹಾಲು ಬತ್ತಿತ್ತು ಅದಕ್ಕೆ
14 ಲೀಟರ್ ಒಂದು ದಿನಾಗ?
ಭೀಮದು.
ಭೀಮಾಗ ಒಂದು ದಿನಾಗ 14 ಲೀಟರ್ ಹಾಲು.
ಒಂದು ದಿನ ಅಂದ್ರೆ ಬೆಳಿಗ್ಗೆ 9 ಗಂಟೆ ಗಾಡಿ ಬರ್ತಿತ್ತು ಇಲ್ಲಿ ಮಡಿಕೇರಿ ಗಾಡಿ, ಆಲ್ಟು ಗಾಡಿ.
ಹಾ ಹಾ ಹಾ.
ಮಡಿಕೇರಿ ಗಾಡಿ ಆಲ್ಟು ಬಂದಾಗ ಆ ಗಾಡಿ 9 ಗಂಟೆಗೆ ಎಲ್ಲಿಗೆ ಬತ್ತಿತ್ತು ಹಾಲು, ಎಲ್ಲಿಗ ಮೂರ್ಕಲ್ಗೆ.
ಕಳಿಸ್ತಿದಾರ.
ಹಾ.
ಬಾಳೆ ಎಲೆಯಿಂದ ನಿಟ್ಟರಿಂದ ಕಳಿಸ್ತಿದಾರ ಅದನ್ನೇ.
ಹಾ, ಬಾಳಲ್ಲಿಂದ. ಹಾ.
ಅಲ್ಲಿಂದ 14 ಲೀಟರ್ ಬಂದ್ರೆ ನಾ ಪುನಃ ನಾಳೆ 9 ಗಂಟೆ ಬಸ್ ಬರಗಟ್ಟಿ ಅದನ್ನೇ ಮಾಡಕ್ಕೆ
ಹಾ. ಓ, ಅದು ಆಗ ಒಂದು ದಿನ 14 ಲೀಟರ್ ಹಾಲು ಕುಡಿತಿದ್ದವ.
ಕುಡಿತಿತ್ತದು. ಅಂದ್ರೆ ಬೆಳಿಗ್ಗೆಯಿಂದ ಬೆಳಿಗ್ಗೆ ನಾಗ ತಂದಂದ ಕುಡಿಸಿ 12 ಗಂಟೆಗೆ ಎದ್ದು ಕುಡ್ಸಕ್ಕು, 2 ಗಂಟೆ ಎದ್ದು ಅದು ಯಾಗೆಲ್ಲ ಎದ್ದು ಮನೆಗಿದ್ದು ಎದ್ದು ನಿಲ್ತದೆ ಆಗ ತಿರ್ಸ್ತಿತ್ತದು.
ಹಾ. ಹಾ.
ತಿರ್ಸ್ತಿದ್ದಾಗ
ಹಾ.
ಆಗ ಅದನ್ನ ಆ ಸತ್ತು ಈ 2 ಲೀಟರ್ ಬಾಟ್ಲಗೆ ನೋಡು, 2 ಲೀಟರ್ ಬಾಟ್ಲ್ಗೆ
ಹಾ.
ಈ ಸೈಕಲ್ ಟ್ಯೂಬ್ ಅದೆಯಲ್ಲ, ಸೈಕಲ್ ಟ್ಯೂಬು ಹಾಕೊಡು, ಈ ಕುಸಲಕ್ಕಿ ಗಂಜಿ ಹಾಲು
ಹಾ. ಹ್ಮ್. ಹಾ. ಮಿಕ್ಸ್.
ಮಿಕ್ಸ್ 2 ಲೀಟರ್ ಕುಡಿಸಿ ಬಿಟ್ಟು ಆಗ ಒಂದ್ ದಿವಸ ಸೊಪ್ಪು ತತ್ತೀನಿ.
ಹಾ. ಹಾ.
ಆ ಸೊಪ್ಪನ್ನ ಹಾಕಿ ಬಿಟ್ಟು ಇನ್ನು ಬುದ್ದು ಬಿಟ್ರೆ ನಾನು ಜೊತೆಲೇ ಇರ್ತೀನಿ, ಅದನ್ನು ಜೊತೆಲೆ ನನ್ನ ಮನೇಲೆ ಮುಂದಕ್ಕೆ ಕಟ್ಟಿಕೊಟ್ಟನ್ನ.
ಮನೆ ಒಳಗೆ ಮಲಗಿತ್ತಿತ್ತಮ್ಮ ನಿಂಗ ಜೊತೆ ಅಲ್ವೇ?
ಹಾ, ಹಂಗೆ ನಾ ಮಾಡಿದಾವೆ. ಯಾಕಂದ್ರೆ ನಾ ಹಿಂದೆ ಮುಂದೆ ನಾ ಮಾತಾಡೋದು ಗಾನೆ. ಅದು ಎದ್ದು ಯಾಗೆಲ್ಲ ಕಿಂಗ ಅಂತಂದ್ರೆ ಆಗಲೇ ನಾ ಅಲ್ಲಿ ಎತ್ತರ ಇರ್ತೀನಿ.
ಓ ಅಯ್ಯ.
ಹೌದು, ಬಿಕ್ಕೆ ಒಲೆಯಲ್ಲೂ ಹಾಲು ಕಾದಾಗೆ ಇರ್ತಿತ್ತು, ಗಂಜಿ ಕಾದಾಗೆ ಇರ್ತಿತ್ತು. ಒಟ್ಟು ಅದನ್ನೇ ನೋಡಿ ಸಾಕಿನೆ.
ಹಾ.
ಆಗ ಎದ್ದು ಆ ಟೈಮಿಗೆ 4 ಕುಡಿಸಿ ಬಿಟ್ಟು 2 ಕೊನೆ ಸೊಪ್ಪು ತಂದು ಹಾಕಿ ಬಿಟ್ಟು ನಾ ಬುದ್ದೋಡ್ರೆ ನಾ ಒಳಗೆ ಮನೆ ಐತಿತ್ಲೆ.
ಹಾ. ಹಾ ಹಾ.
ನಾನು ಅದನ್ನು ಜೊತೆಲೇ ಇರ್ತಿದ್ದಾಗ.
ಓ ಓ.
ಯಾಗಲ ಒಂದಷ್ಟು ಅಷ್ಟು ಮೀಡಿಯಂ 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 ಆಗೋಡು ಬತ್ತು ದೂರ ಕಟ್ಟಿದ್ಲೆ, ನನ್ನ ಮನೆ ಬಾಗಿಲೇ ಕಟ್ಟಿಕೊಟ್ಟೆ.
ಹಾ.
ಊಟ ಇದೆ ಅಲ್ಲೇ ಕಟ್ಟೋಡು, ನಾನು ಜೊತೆಲೇ ಇರ್ತದೆ. ಈಚೆ ಕಡೆ ಸೈಡ್ಲು ಬಿಕ್ಕಿ ಹಾಕೋಡು, ನಾ ಬುದ್ಧ ಬಾಡು, ಹಾಲು ಕಾಯಿಸೋಡು,
ಹಾ. ಹಾ.
ಗಂಜಿ ಕಾಯಿಸೋಡು, ಅದನ್ನೇ ಹಂಗೆ ಬದುಕೋತ.
ಹಾ.
ಅದೇ ತರ ಮಾಡಿ ಅದನ್ನೇ ಬೆಳೆಸೋಡು ಬಂದೆ.
ಯಾವ ವರ್ಷದಲ್ಲಿ ಕೊಂಬು ಬಂತು?
ಯಾವ್ದು ಅದು?
ಹ್ಮ್.
ಅದು ಒಂದು 8 1 ವರ್ಷಗಲ್ಲ ಅದು ಕೊಂಬು ಬತ್ತು. ಅದೇ ಕೊಂಬು ಬಂದೋಡೈತೆ ಅದಕ್ಕೂ ಸಣ್ಣದಾಗಿ ಸಣ್ಣದಾಗಿ.
ಹಾ. ಓಕೆ ಓಕೆ. ಆಗ ನಿಂಗ ಕೈಲಿ ಸಿಕ್ಕದ್ ನೀವ್ ಎಲ್ಲಿದ್ದು?
ಹಿಂದೆ ಹಿಂದೆ ಸಣ್ಣ ಮರಿಲಲ್ಲ.
ಅದೊಂದು ಗೊತ್ತಾತು.
ಹಾ, ಮರಿಲಲ್ಲ.
ಹಾ.
ಸೊಪ್ಪು ತಿನ್ನಾಗಿ ಆಗೋಡು ಇತ್ತಾಗ ಬಂದಾಗ ಆಗ ಸ್ವಲ್ಪ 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 ಅದಕ್ಕೂ ಬುದ್ಧಿ ಬಂದವ್ರು ಬತ್ ನೋನು ಬಂದ ಸಮಯ ಅದಕ್ಕೂ ಈ ಕಡೆಗೆ ಸ್ವಲ್ಪ ಸ್ವಲ್ಪ ಕಂಡೋಳು ಕಂಡೋಳು ಬರ್ತದೆ.
ಹಾ. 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 ಹಾ.
ಅಷ್ಟೇ ಉದ್ದ ನನ್ನ ಈ ಮೊಳಕೈಯಿಂದ ಇಸುದ್ದಾಗ ಬಂದಾಗಟ್ಟಿ ನಾವೇ ನೋಡಿದಂತೆ.
ಕೇಡು ಕೇಡಿತ್ತ ಕೇಡು?
ಕೇಡ್ ಕಾಣಿ,
ಕೇಡಿತ್ತಿಲ್ಲ.
ಕೇಡ್ ಅಂತದೇನ್ ಕಾಣಿ, ಒರಿಜಿನಲ್ ಜಗಳ ಪಗಳ ಅಂತದೇನ್ ಕಾಣಿ, ಜಗಳ ಅಂತದೇನ್ ಕಾಣಿ.
ಹಾ.
ಯಾಕಂದ್ರೆ ಅದು ಹಾಲು ಕುಡಿದು ಬೆಳೆದದಲ್ಲ, ಅಂದ್ರೆ ಮನ್ಸನ ಒಗ್ಗುನ ಇತ್ತು ಸ್ವಲ್ಪ ಅದು. ಅದು ಯಾಗಲ್ಲ ನನ್ನ ರಟ್ಟೆ ಅಂದ್ರೆ ಈ ಮೊಳಕೈಯಲ್ಲಿ ನೋಡು ಅಲ್ಲಿಂದ ಇಷ್ಟು ಉದ್ದಾಗ ಬಂದಾಗ ಆಗ ಒಳ್ಳೆ ಕೆಲಸ ಕಲ್ತೀನಿ ನಾನು.
ಓ ನಿಂಗ ಪಳಗಿಸಿದ್ದಾರಾಗ ಸುಮಾರು ಕೆಲಸ ಆಗಲ್ಲ.
ಹಾ, ಹಾ.
ಓ, ಇದು
ಲಾರಿಗೆ ಹತ್ತಿಸ್ತೀನೇನ. ಹ್ಞೂ, ಸಣ್ಣ ಇಟ್ಟಿಸದ ಕುಂಬಿತ್ತು. ಆಗವೇ ಇಲ್ಲಿ ತುತಿಮತ್ತಿಯಲ್ಲಿ ಬಂದಿದಾಗ ತುತಿಮತ್ತಿ ಬಂದಲ್ಲ, ಆಗ ಹತ್ತಿಸ್ನೇನ ಇಲ್ಲಿ.
ಹ್ಮ್ ಹಾ. ಓಹೋ.
ಅದನ್ನ ಹತ್ತಿಸೆ ರೂಢಿ ಮಾಡ್ದ ನನಗೆ.
ಓ.
ಬಲರಾಮ ಹತ್ತಿ ಇಳಿದ ಮೇಲೆ ಇದನ್ನ ಹತ್ತಿಸ್ನೆ.
ಓ, ಬಲರಾಮನ ನಿಂಗೆ ಬೆಚ್ಚಿರದ?
ಅದೇ ಜೊತೆಲೆ ಮೇಯ್ತಿದ ಅವೆರಡು.
ಓ, ಫ್ರೆಂಡ್ಸ್ ಬಲರಾಮ ಫ್ರೆಂಡ ಇವನದು?
ಅಣ್ಣ ತಮ್ಮ ಇದ್ದಾಗ ಎದ್ದಾಗ ಎರಡು ಜೊತೆಲೇ ಇರ್ತಿದದು.
ಓ, ಬಲರಾಮ ಮತ್ತೆ ಭೀಮಾ.
ಹಿಂಗ.
ಇಲ್ಲಿ ಮತ್ತಿಗೂಡಲು.
ಮತ್ತಿಗೊಡ್ಲು.
ಬಲರಾಮ ಬಂದದ್ದು ಮೂರ್ಕಲ್ಲಿಂದ ಬಂದದ?
ಹಾ, ನಂಗೆಲ್ಲ ಅಲ್ಲಿಂದ ಬಂದದು ಮೂರ್ಕಲ್ಲಿಗೆ.
ಓ.
ಫ್ರೆಂಡ್ಸ್ ಅವೇ.
ಓ.
ಜೊತೆಲೆ ಮೇಯ್ತದು, ಜೊತೆಲೆ ಬಿಡ್ತೀನೋ, ಜೊತೆಲೆ ಹಿಡ್ಕೊ ಹೋಗ್ತೀನೋ.
ಹಾ. ಓ, ಇವನ್ನೇ ಕಂಡರೆ ಭರತರಂಗ ಆಗ್ತಿತ್ತಿಲ್ಲಲ್ಲ?
ಹಾ ಹಾ.
ಭರತ ಇವರಿಬ್ಬರ ಮೇಲೆ ಬಾರಿ ಕೋಪ ಆಡ್ತಿದ್ದಲ್ಲ.
ಹಾ ಹಾ.
ಭರತ ಬಾರಿ ಗಲಾಟೆ ಮಾಡ್ತಿದ್ದಮ್ಮ ಮದ ಬಂದ ಟೈಮಲ್ಲಿ.
ಹಾ, ಅದೇ ನಿಜ ನಿಜ. ಅದು ಆಳಿಸ್ತೀನಿ ಸ್ಟೋರಿ.
ಹಾ.
ಸ್ಟೋರಿ ಅದು ಮದ ಬಂದಿತ್ತು.
ಹಾ.
ಮದ ಬಂದಾಗ ಹಂಗಾನು ಆನೆ ತಂದು ಕ್ಯಾಂಪ್ಗೆ ಬಂದಿನೋ ಇಟ್ಟು ಕೊಟ್ಟು.
ಹಾ. ಹಾ.
ಇದಕ್ಕೆ ಮದ ಇತ್ತಲ್ಲ.
ಭರತನಾಗೆ.
ಭರತನಾಗು.
ಹಾ.
ಆಗ ಕೋಣಕಟ್ಟೆ ರೋಡು ನಾನು ಬಲರಾಮನು ಹೋದದು.
ಅಲ್ಲೊಂದು ಮರಗೆ.
ಅಲ್ಲಿವೆ ನಿಂಗ ಕಡೆ ಅದೇ ರೋಡಲ್ಲೇ ಕಟ್ಟಾಕಿದವ್ರು.
ಓ, ಆ ಟರ್ನಲ್.
ಆ ಟರ್ನಲ್.
3 ದಿನನೋ ಇತ್ತು ಕಣಿತದಲ್ಲಿ.
ನಂಗ ಅಲ್ಲಿಂದ ಬರ್ತಿದ್ದವ್ರು.
ಹಾ.
ಕಾರ್ ಮಾಡಿ ಗೇಟು 1 ಗಂಟೆಗೆಲ್ಲ, ರಾತ್ರಿ 1 ಗಂಟೆ.
ಓ. ಹೀಗೆ.
ಹಾ, 2 ಗಂಟೆಗೆ ಅಲ್ಲಿ ತಪ್ಪಿದ ನಂಗಲ್ಲಿ ಇಲ್ಲಿಂದ ತಿರುಪತಿಯಿಂದ ಬರೋದಲ್ಲ.
ಓ, ತಪ್ಪಿಸಿಕೊಂಡು ಹೋದದ?
ಹ್ಞೂ, ತಪ್ಪಿಸೋಡು ಹೋದದ್ ನಂಗ.
ಈ ಭರತ ಯಾಕೆ ಬಂದಿರೋದು ಇಲ್ಲಿಗೆ ಇವರನ್ನ ಉಯ್ಯಲೆ?
ಹಾ, ಇವರ್ಗ ಬಿಯಲೆ ಬಂದದದು ಇಟ್ಟು ಹೋಗ್ತದು.
ಅದೇ ಅದೇ ಸಣ್ಣ ಮರಿಯಲ್ಲ.
ಅದು ಮತ್ತೆ ಇನ್ನೇ ಇವರ ಅಪ್ಪನು ಬೇರೆ ಅಲ್ಲಲ್ಲ, ಮಾವವೆಲ್ಲ.
ಹಾ, ಅದೇ.
ಆಗ ಒಬ್ಬನೇ ಹೋಗಲ್ಲ ಅಂದ್ಬಿಟ್ಟು ಮಾವತ ಕಡೆ ಹೋಗಲ್ಲ ಅಂದ್ಬಿಟ್ಟು ನಾ ಏನ್ ಮಾಡಿ, ನನ್ನ ಜೋಡಿ ಇದು ಮೊಖ ಕೊಡ್ತಿತ್ತು.
ಹಾ.
ಯಾವ ಆನೆ ಬಂದಾರು ಮೊಖ ಎತ್ತಿ ಕೊಡ್ತಿತ್ತು.
ಓ.
ಹ್ಮ್, ಭೀಮವರಿ.
ಓ.
ಮೊಖ ಎತ್ತಿದಾಗ ಈ ಮಸ್ತಿ ಮಸ್ತಿ ಆನೆಗೆಲ್ಲ ಗೊತ್ತಾಗಲಿಲ್ಲ.
ಹಾ, ಉಯ್ದು ಬಿಡ್ತದೆ.
ಇದು ಬಿಡ್ತಾ ಅಂದ್ಬಿಟ್ಟು ನಂಗಾನ ಮಾಡೋಣ ಇವ ಬಲರಾಮನು ನಾ ನಂಗಾನೇನ ಎತ್ತೊಳಗೆ ನಂಗ ಗಂಡ ಮತ್ತೆ ನಂಗ ಮಾವ ಅವರ ಕಬಡ್ಡಿ ಇನ್ನೊಂದು ಐದ ಅಜ್ಜ ಎಲ್ಲೇ.
ಹಾ. ಹಾ ಹಾ.
ಇಬ್ಬರು ಮಕ್ಕನೇ ಕರೆದವಳು ನಂಗ ಸೀದಾ ಬಿಟ್ಟದೆ. ಅದು ಜೊತೆಲೆ ಬಂದಿತ್ತು ಕಣ.
ಕಾರ್ ಮಾಡ್ಲಿ. ಎಲ್ಲಿ ಜೊತೆಯಲ್ಲಿ?
ಜೊತೆಲೆ ಬಂದಿತ್ತು ನಿಂಗ ಕೋಣಗಟ್ಟೆ ಮೂಲೆಗಟ್ಟಿ.
ನಿಂಗೆ ಎಂತದ್ಲ ಬಂದದ್ದು? ನಡ್ಸೋಡೆ ಹೋದದ?
ನಡ್ಸಡೆ ಹೋದದ್ ನಂಗ.
ಬಂದ್ಬಿಟ್ಟದ ಗೊತ್ತು, ಹೆಂಗಿತ್ತು ಬಂದದ ಅದು ಆಸು ಬೇಗ?
ಅದು ಅಲ್ಲಿ ಕ್ಯಾಂಪಂದ ಬಂದದು.
ರಾತ್ರಿವೇ?
ಕ್ಯಾಂಪಂದವೇ.
ರಾತ್ರಿ?
ಆಗಲ್ಲೇ ಅಂದ್ರೆ ಒಂದು 7 ಗಂಟೆ ಸಮಯ ಬಂದದು. ಮತ್ತೆ ನಂಗ ಆನೆ ಎತ್ತೋಡು ಹೋಗಿ ಹೋಗ್ಬಿಟ್ಟದು ನಿಂಗ ಕೋಣಗಟ್ಟೆ ರೋಡ್ಲೆ.
ಅಯ್ಯೋ.
ಆಗ ಅದು ಅಲ್ಲಿ ಬಂದು ನಂಗ ಸರ್ಕಾರದವರೆಲ್ಲ ಸೇರಿ ಅಲ್ಲಿ ಅದನ್ನೇ ಅಲ್ಲಿ ಕವನಕಟ್ಟೆ ಮೂಲೆಯಲ್ಲಿ ಬಂದಾಗ ಎಡ್ತು ಕಟ್ಟಿಬಿಟ್ರು.
ಹಾ ಹಾ
ಇವರು ಕಟ್ಟಿದವರು ನಂಗ ಮೆಸೇಜ್ ಮಾಡಿ ಕಾಳಾಗ ಕಟ್ಟಿದೆ ಬಾರ ಅಂದಿದ್ದಾರೆ, ನಂಗ ಬಂದಿರು.
ಹಾ
ಇಲ್ಲಿಯೇ ಬರ್ತದೆ ಇತ್ತೇ ಬರ್ತದೆ ಅಂದ ಬಿಡದವರು.
ಹಾ ಹಾ.
ನಂಗ ಹೊರಡದೆ ಹೋಗಿ ಬಾಳೆಲ್ಲ ಮುಟ್ಟಿ ಬಾಳೆಯಿಂದ ಕಾರ್ ಮಾಡ್ಗ ಹೋಗಿ ಕಾರ್ ಮಾಡಲು ಹೋಗತ್ತು 2 ಗಂಟೆ 2:30 ಆಗಿತ್ತು.
ಅಯ್ಯೋ ಅಯ್ಯೋ, ಕಾರ್ ಮಾಡು ಗೇಟ್ ಅಲ್ವೇ ಕಟ್ಟರದ?
ಅಲ್ಲಿ ಕಟ್ಟಿನೂ.
ಹಾ.
ಆಗ ಮೆಸೇಜ್ ಕಾಣಿ ಬತ್ತ ಬಾಳೆಲ್ಲಿ ಬರ್ತದೆ ಅಂದು ಬಿಟ್ರು ಯಾರೋ. ರಾತ್ರಿ 3 ಕಲ್ಲು,
ರಾತ್ರಿ ಪುನಃ ಅಲ್ಲಿಂದ
3 ಕಲ್ಲು ಕಟ್ಟಿದ್ರು ರೋಡಲ್ಲೇ. ಅಲ್ಲಿಂದ ನೋಡಿ ಅಲ್ಲಿ ಹೋಗಿ ಮೆಸೇಜ್ ಮಾಡಿದ್ರು ನಂಗ ಅಲ್ಲಿ ವಾಚರ್ ಆಯ್ತಾರಲ್ಲ ತಾವು ಬರ್ತಾರೆ ಅಂದಾರೆ.
ನಿಂಗೆ ಭಯ ಭಯಗೊಳಿಸೋದು.
ಅಯ್ಯೋ ಭಯ ಹುಡ್ಸಿದ್ರೆ ಏನಂತ ಗೊತ್ಕೊಂಡ್ ನಂಗ ಭಯ ಅಲ್ಲ. ಮತ್ತೆ ಇದು ಬಲರಾಮ ಅನ್ನೋದು ಎಲ್ಲಾರು ಬಿಟ್ರೆಯೋ
ಹಾ ಅದೇ ಅದೇ ಅದೇ
ಅದೊಂದು ಕಷ್ಟ ಅಲ್ಲ.
ಅದೇ.
ವೀರನವಸಲ್ಲಿ ಹೋಗಿ ಗೇಟಿಗೆ ಸೇರಿದದಕ್ಕೂ ಬಣಕರ್ಬೇಕು. ವೀರನವಸಲ್ಲಿ ಒಂದಿನ ಇದ್ದೋಳು ಮಾರನೇ ದಿನ ಆಗ ಮೆಸೇಜ್ ಮಾಡಿದ್ರು, ವಾರ ಆನೆ ಕಟ್ಟಕ್ಕಿದ್ಗೆ ಅಂತಂದ.
ಹಾ
ಆಗ ನಂಗ ಇಲ್ಲಿ ಕೊಳಗೆ ಅಂತ ಬರ್ತದೆ.
ಹಾ, ಕೊಳಗೆ. ಹಾ, ಗೋಪಾಲ ಸ್ವಾಮಿ ಸತ್ತ ಜಾಗ.
ಅಲ್ಲಿ ಕೊಳಗೆ ತಾಕು.
ಹಾ
ಆಗ ದಾಟಿ ಬಂದು ತಿತಿಮತಿ ರೋಡ್ಗೆ ಬಂದು ಆಗ ಅಲ್ಲಿ ದೇವಸ್ಥಾನ ಇರೋಣ ರೋಡ್ಲು ಎಡ್ತಲ್ಲಿ ಕಟ್ಟಾಕಿದಾರೆ.
ಹಾ.
ಆ ಒಂದಿನ ಅಲ್ಲೇ ಮನ ಬೆಳಿಗ್ಗೆ ಬಂದ ನಂಗ ತುಪ್ಪ ಹಾಕಿ ಮೇಯ್ಸೋಡು. ಮೇಯ್ದರ ಹೋಗಿಲ್ಲ ನಂಗ. ಆಗ ನಮ್ಮ ಮಾವಲ್ಲ ಇದ್ದಾರೆ, ಬಲರಾಮ ಅಂತ ಎಲ್ಲ.
ಬಲರಾಮ ಮಾವತ ನಿಂಗೆ ಮಾವನೆಯಾ?
ಮಾವ, ಹೆಣ್ಣು ಕೊಟ್ಟ ಮಾವ, ಕಾಣಿ ತೀರಾದರು.
ಅದೇ ಪಾಪ ನನಗ ತಿಮ್ಮ ಸಿಕ್ಕಿನ ಒಬ್ಬ ತಿಮ್ಮನಾಗ
ಹಾ, ತಿಮ್ಮ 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 ಮಾವ ಆದ್ರೆ ಕಬಡ್ಡಿ.
ಅಲ್ಲ, ಅಲ್ಲಿಂದ ಭೀಮನ ಕಥೆ ಏನಾಯ್ತು ಅಲ್ಲಿಂದ ಬಂದ ಮೇಲೆ ಎಲ್ಲ?
ಯಾರ?
ಭೀಮ ಅಲ್ಲಿಂದ ಮತ್ತಿಗೂಡು ಬಂದ ಮೇಲೆ.
ಹಾ, ಬಂದ ಎಲ್ಲ ಮತ್ತಿಗೋಡು ಬಂದ ಮೇಲೆ ಅದು ನಾವೇ ಮಾಡಿದ್ದೆ,
ಹಾ ಹಾ ಹಾ
ನಾವೇ ಮಾಡಿದ್ದು. ಅಲ್ಲಿಂದ ಸರ್ಕಾರ ನಂಗೆ ಒಂದು ಸಮಯ ಮಾಡಿಕೊಟ್ರಲ್ಲ.
ಹಾ
ಆಗ ನಂಗನೆ ಮಡಿಕೇರಿ ಡಿವಿಷನ್ 4 ಕಾಳನೆ ಹಾಕಿದರು.
ಹಾ ಹಾ.
4 ಕಾಳು ಇಲ್ಲಿಗೆ ಹಾಕು, ನಿಂಗೆ ಅಲ್ಲಿಗೆ ಪೋಸ್ಟ್ ಹಾಕಿ ಅಲ್ಲಿಗೆ ಹೋಗ್ಕೊಂಡರು.
ದುಬಾರೆಗೆ.
ಅಲ್ಲಿ ನಂಗೆ ಪೋಸ್ಟ್ ಮೇಲೆ ಬಂದೇ ಬರ್ತಲ್ಲ.
ಹಾ
ಆಗ ನಂಗೆ ನಮ್ಮ ಅಮ್ಮ ಸತ್ತಿಗ ಆನೆನೆ
ಹಾ
ಆಗ ನಂಗೆ ಬಂದು ಇಲ್ಲಿ ಪೋಸ್ಟ್ ಡ್ಯೂಟಿ ರಿಪೋರ್ಟ್ ಮಾಡೋದು.
ಹಾ.
ಈಗ ಇಲ್ಲೇ ದುಬಾರಲ್ಲೇ ಕೆಲಸ ಮಾಡೋದು ಇರೋದು.
ಓ, ಈ ಇದು ಮತ್ತೆ ಅವನಿಗೆ ದೆವ್ವ ಅಂತ ಹೇಳಿದ್ರೆ ಬಾರಿ ಭಯ ತಂಬರ.
ಅದೆಲ್ಲ ನಂಗೆ ದವ್ವದ ಮಾತ್ರ ಮೈಯತ್ತಿ.
ಅವನಿಗೆ
ಆ ದವ್ವ ಅಂದ್ಬಿಟ್ಟು ಓಡಿಬಿಟ್ರೆ ಸಾಕು, ಜೊತೆಲೆ ಓಡಿಬಿಟ್ಟಿತ್ತು.
ಅಯ್ಯೋ ಅಯ್ಯೋ ಪಾಪ.
ಅದು ಸ್ವಲ್ಪ ಭಯ ಆಯ್ತು ಅದಕ್ಕೆ.
ಅದು ಹೇಳಿದರು.
ಹಾ,
ಹಾ
ದೆವ್ವ ಅಂದರೆ ಆಯ್ತು ಮಾತ್ರ ಅದಕ್ಕೆ ಮಾತ್ರ.
ಹಾ ಹಾ
ಇಲ್ಲಿ ಈಗ ಹಿಂಗೆ ನನಗೆ ಗೊತ್ತಾನೆ ಬಲ ಮುಷ್ಟಿ ಕಾಣೆಲ್ಲ ನೋಡು ಹಾಲು ಕೊಡ್ತದಲ್ಲ, ಅದು ಸ್ವಲ್ಪ ಕಡಿಮೆ ಅದಕ್ಕೆ ಶಕ್ತಿ ಅಂಶಗಳು.
ಹಾ
ಯಾಕ ತಾಯಿ ಎದೆ ಹಾಲು ಸಿಗಿದ್ರೆ ಈಗ ನಂಗ ಮಕ್ಕಾದ್ರೂ ಕೂಡ ಹಾಲು ಕುಡಿಯೋ ಮಕ್ಕದೇ ಬೇರೆ, ಆ ಅವ್ವೇ ಹಾಲು ಎದೆ ಕುಡಿಯೋದೇ ಬೇರೆ, ಶಕ್ತಿ ಬೇರೆ, ಇದರ ಶಕ್ತಿ ಬೇರೆ.
ಅದೇ
ಅದೃಷ್ಟಾಗ ಉಳ್ದಳತ್ತು ಸರ್ಕಾರ ಹೆಸರು ತತ್ತು ಅದು ಒಂದು
ಅದು ಕರ್ನಾಟಕಲ್ಲಿ ಈಗ ಹೆಸರು ಇರೋದೇ ಭೀಮನಿಗೆ ಫಸ್ಟ್.
ಏಮ ಒಂದು ಹೆಸರು ಇದು.
ಹಾ ಭೀಮ. ಹಾ
ಅದನ್ನೇ ನಂಗ ಇದನ್ನೇ ನಂಗ ಜನ ಹುಟ್ಟಕ್ಕಂದ್ರೆ ನಂಗ ಸಾಹೇಬರು ಇದ್ದಾರಲ್ಲ, ಅವ್ರನ್ನೇ ನಂಗ ಒಂದು ತರ
ಹಾ ಹಾ ಅಣ್ಣಯ್ಯ
ಫಸ್ಟವಾಗಿ
ಸಾಹೇಬರಲ್ಲ.
ಅವರಿಗೆ ದೇವ್ರಂಗೆ ಜ್ಞಾನ ಮಾಡತ್ತು.
ಹಾ
ಕಾಳಿದಾರ ನನ್ನೇ ನೀ ಸಾಕಿತ್ತಿದೆ ಅಂತ ಅಲ್ಲ ಅಲ್ಲ ಅಲ್ಲೇ ಇತ್ತಿಲೆ ಮತ್ತೆ ಒಕ್ಕಳು ಮಾದಿತ್ಲೆ ಆಡಿನ
ಹಾ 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 ಒಕ್ಳು ಬಳ್ಳಿ ಹಂಗೆ ಇತ್ತು.
ಕಾಣೆ ಮಾದಿತ್ಲೆ ಕರ ಮರಿ ಹಂಗೆ ಅದು ಓಡ್ತಿತ್ತು ಇದ್ದಾಗ ಅದು.
ಪಾಪ.
ಅಂದರೆ ಅವರು ಆಳಿದಾರ ಹಾಲು ಮಾತ್ರ ಕಂಪ್ಲೀಟ್ ತಂದ್ಕೊಡು ಮತ್ತ ಕೊಟ್ಟರು.
ಹಾ ಹಾ
ಕುಶಲಕ್ಕಿ ಕೂಡ ಒಂದು 25 ಕೆಜಿ ಕುಶಲಕ್ಕಿ ಕೊಡ್ತಿದ್ದಾರೆ.
ಹಾ
ಆ ರಸನೇ ಹಾಲಿಗೂ ಬೆರೆಸೋಡು,
ಹಾ
ಆ ಅಕ್ಕಿ ಕೂಳನ್ನೇ ಮೊದಲು ತಿನ್ನಿಸಿಬಿಟ್ಟು ಅನಂತರ 2 ಲೀಟ್ರು ಹಾಲು ಗಂಜಿ ಕೊಡ್ತಿದ್ರು.
ಹಾ.
ನೋಡೋರು ಸರಿಯಾಗಿ ನೋಡೋದ್ರೆ
ಈಗ ಗುಂಡನ ಕೈಗೆ ಸಿಕ್ಕದೀಗೆಲ್ಲ ಅದು ನಂಜುಂಡನು ನೋಡಿತಾನೆ, ಗುಂಡನು ನೋಡಿತಾನೆ, ಭಾರಿ ಫೈನಾಗಿ ನೋಡಿತಾರೆ.
ಸಂದ ಆನೆ ಸಂದ. ಈಗ SRCಗೆ ಬಂದಿರೋದಲ್ಲ ಅದು ಬೇಲ.
ಅದೇ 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 ಈಗ ಕಾರ್ಯಾಚರಣೆಗೆ ಹೋಗೋದೀಗೆಲ್ಲ. ಹ್ಮ್
ಹಂಗೆ ಅದನ್ನೇ ಸಾಕಿ ಮನೆ ಅದ ನಾಗ thanks ಹೇಳಕ್ ನಂಗೆ ಸಾಹೇಬ್ರು ಹೇಳಕ್ ಬೇಕಾದ್ರೆ ಯಾಕಂದ್ರೆ ಸಾಕು ಕೊಟ್ರವ್ರು
ಅದೇ ಅದೇ ಅಲ್ಲ ಸಾಹೇಬ್ರಿಗೆಲ್ಲ ಹಿಂಗಾಗಿ ಹೇಳಕ್ಕೆ ನಿಂಗೆ ಗಂಡ ಹೆಂಡತಿಗೆ ಇಬ್ಬರಿಗೆ ಹೇಳಕ್ಕೆ ಅದು thanks ಅಂತ.
ಅಂದ್ರೆ ಹಂಗೆ ಒತ್ತಿನ ಕಣ ಸೊಪ್ಪು ನೆನವೇ
ಹಾ ಸೊಪ್ಪನೇ ಡೈಲಿ ಸೊಪ್ಪು
ಎಲ್ಲಿ ಸೊಪ್ಪು ಒತ್ತಿದ್ದೇನೆ ಮಾತ್ರ ಸರಿಯಾಗಿದೆ ಒತ್ತಿದ್ದೇನೆ.
ಹಾಗೆ.
ಬೇಕಾದ್ರೆ ನಿಂಗ ಅಲ್ಲಿ ನಿಂಗ ವಸಂತನೆಲ್ಲ ಕಾಳು ನೋಡು,
ಹಾ ಹೇಳಿದಾರೆ. ಅದಕ್ಕೂ ನಾನು ಇಷ್ಟು ಕಷ್ಟಪಟ್ಟು ನಿಂಗನ ಮಾತಾಡ್ಸಕ್ಕೆ ಬಳಕಕ್ಕೆ ತರಾಕದಲ್ಲಿ
ವಸಂತನೆಲ್ಲ ಕಾಳು ಆಳಿತಾರೆ.
ವಸಂತ
ಒಂದ್ ಸೊಪ್ಪು ಒತ್ತದಕ್ಕೆ ಸಾಕಾಗಿದ್ಗೆ
ವಸಂತ ಹೇಳಿದದಕ್ಕೂ ನಾನು ನಿಂಗನ್ನ ಕೇಳಿರೋದು. ಭೀಮನ ಬಗ್ಗೆ ಹೇಳಲ್ಲ ಏನಾದ್ರು ಮರ್ತೋಗೋದಿಗೆಯಾ?
ಕಾಣಿ ಕಾಣಿ ಮಾರ್
ಹತ್ರ ಗೀತ್ರ ಎಲ್ಲ ಉಯ್ದು ಎಲ್ಲ ಒಡೆದು ಗಿಡ್ದು ಬಟ್ಟೆ ಒಗೆಯಾರ್ನ
ಒಂದು ಸರಿ ಮಾತ್ರ ಇದಿತ್ತು
ಅದೇ
ಎಂತ ಶ್ರೀನಿವಾಸ ಅಂತ ಒಂದು
ಹೇ
ಅದೂನು ಮತ್ತೆ ನಂಗ ಮರಿನ ಕಾಡು ಬಿಟ್ನಲ್ಲ.
ಹಾ ಶ್ರೀನಿವಾಸ್.
ಆ ಶ್ರೀನಿವಾಸ ಅಂದ್ರೆ ಒಂದು ಮರಿ ಇತ್ತು.
ಹಾ
ಅದರ ವಯಸ್ಸು ಅದರ ವಯಸ್ಸೆಲ್ಲ ಒಂದೇ ಒಂದು ಕಾಣಿಲ್ಲ. ಇದು ಸಣ್ಣದು, ಅದು ದೊಡ್ಡದು.
ಹಾ ಬಿ
ಆ ವಯಸ್ಸು ಅದರದ್ದು ವಯಸ್ಸು ದೊಡ್ಡದು.
ಹಾ
ಅದು ಅಲ್ಲಿ ಯಾವ್ದಾದ್ರು ಒಳ್ಳೆಯ ಅಲ್ಲಿಂದ ಅದನ್ನೇ ಮಾರ್ಚಿಂಗ್ ಮಾಡ್ಲಿಕ್ಕೆ ಅಂದಾರ ಮರಿನೇ ಎಲ್ಲಿಗ ಮೂರ್ ಕಾಲ್ಗು.
ಹಾ.
ಆಗ ಇದು ಸಣ್ಣ ಮರಿ.
ಓ.
ಸಣ್ಣ ಮರಿ ಅಂದ್ರೆ ಸ್ವಲ್ಪ ಕಾಡು ಬಿಡೋ ಸಮಯ ಬಂದಿತ್ತು ಅದಕ್ಕೂ. ನಂಗೆ ಮೇಸಲ್ ಮಾಡೋದಿತ್ತು ಆ ಸಮಯ. ಅದರ ಸಮಯ ಇತ್ತಂದ್ರೆ ಅದು ಮುಂದೆ ಶ್ರೀನಿವಾಸ ಮರಿ ಮುಂದೆ, ಇದು ಹಿಂದೆ ನಾ ಕಟ್ಟೋಡೆ ಮೇಯ್ಸ್ಕೊಟ್ನ್ಯಾಗ.
ಹಾ ಹಾ ಹಾ
ಆಗ ಅದನ್ನೇ ಅಲ್ಲಿ ಮಾರ್ಚಿಂಗ್ ಮಾಡಿ ಅದನ್ನ ಇಲ್ಲಿ ತಂದು ಅದನ್ನೇ ಕಟ್ಟಿ ಬಿಟ್ಟು ಅವ್ರು ಮತ್ತೆ ವಾಪಸ್ ಎತ್ತೋಗ್ಬಿಟ್ಟಾಗ ನಂಗ ಕಡೆಯಲ್ಲಿ ಬಳ್ಳಂಡೆ ಒಬ್ಬ ಬಂದ ಶ್ರೀನಿವಾಸ ಅಂದದು.
ಹಾ.
ಅದರ ಹೆಸರನ್ನೇ ಹಾಕಿ ಇವನಾಗ ಹಾಕಿ ಬಿಟ್ಟದು. ಆ ಮರಿನೇ ಅವನೇ ಕೊಟ್ಟರು ಬಳ್ಳೆ ಕಡೆಯಿಂದ ಬಂದ ಅವನಿಗೆ ಮರ್ತಿದ್ರು ಅವೇ. ಆಗ ನಂಗೆಲ್ಲ ಒಂದೇ ಆಗ್ಬಿಟ್ಟು ಪರ್ಮನೆಂಟ್ ಮಾಡಿದಾಗ ನಂಗನೆ ಅವ್ರನ್ನೇ ನಂಗನೆ ತಿಟ್ಟು ಮಾತಿಗೆ ಇದಕ್ಕೆ ಹಾಕಿಬಿಟ್ರು ಮಡಿಕೇರಿಗೆ.
ಪಿಕ್ಚರ್ಲಿ ಮಾಡಿದ ನಿಂಗೆ ಇರುವಾಗಲೇ ಮಾಡಿದ?
ಹಾ, ನಾ ಮಾಡ್ತದೆ.
ಓ, ಪಿಕ್ಚರ್ಲಿ.
ಹಾ, ಇಲ್ಲಿ ಮೂರ್ ಕಲ್ಲು.
ಅದು ಎಲ್ಲಿ ಮತ್ತೆ ಕೂಡ್ಲಲ್ಲ ಶೂಟಿಂಗ್ ಆಗಿರೋದು?
ಕಾಣೆಯಲ್ಲಿ ಮೂರ್ ಕಲ್ಲು ತೆಗ್ತದ ಶೂಟಿಂಗ್ ಅದು.
ಆ ಪಿಕ್ಚರ್ ಹೆಸರು ಏನೋ ಗೊತ್ತದಿಗೆಯಾ?
ಅದು ಕಾಣೆ ಅದರ ಭೀಮಾ ಅಂತ ಇರೋದು.
ಕಾಣಿ ಕಾಣಿ ಆ ಆ ಇ ಈ.
ಹಾ, ಅದು ಅದು ಅದೇ ಪಿಕ್ಚರ್.
ಹಾ, ಅದೇ ಪಿಕ್ಚರ್. ಪ್ರೇಮ ಪ್ರೇಮ ಹೀರೋಯಿನ್.
ಹಾ, ಅದೇ ಪಿಕ್ಚರ್ ತೆಗಿತಿರೋದ ಕೆರೆ ಹಳ್ಳಲ್ಲೆಲ್ಲ ತಿರೋದು ಮಾಡಿರೋದು.
ಹಾ
ಆಗ ನಾವೇ ಮಾಡ್ತೀನಿ ದಪ್ಪ ಗಿಟ್ಟು ಆನೆ ಮರಿಯಾಗ.
ಹಾ
ಒಂದು ದಿನ ಮಾತ್ರ ನಂಗೆ ಆಗ ಒಂದಪ್ಪ ಫಾರೆಸ್ಟ್ ಅಂದವರು ಇದ್ದಾರೆ
ಹಾ
ಮಂಗಳೂರು ಕಡೆ ಅವರು.
ಹಾ ಹಾ
ಅವ್ರ ಮೇಲೆ ಅಡಕ ಅಲ್ಲೇ ಇದ್ದಾರೆ.
ಹಾ
ಅವ್ರ ಮನೆ ಮಾತ್ರ ಉಕ್ಕಿ ಒಂದಿನ ಕೂಳು ತಿಂದಾಕಿ ಬಿಟ್ಟಿದ್ವು. ಆಗ ಮತ್ತೆ ತಿಂದು ಬಿಟ್ಟಿರ್ತಾರೆ. ಆಗ ಫಾರೆಸ್ಟ್ ಬಂದು ಫುಲ್ಲು ಜಗಳ ಬಿಟ್ರು ನಂಗೆ ಇತ್ತಲ್ಲ ಅಂದ್ರೆ ಈಚೆಲೆ ಆನೆ ಮರಿ ತಿಂದವ್ರದಲ್ಲ ಬಿಟ್ಟು ಆಗ ಹಿಂಗೆಲ್ಲ ತಿಂದು ಬಿಡ್ತಾರಮ್ಮ.
ಹಾ ಹಾ ಹಾ
ಎರಡು ಆನೆ ಮರಿ ಶ್ರೀನಿವಾಸ ಭೀಮಾನ ಮರಿ ತಿಂದುಬಿಟ್ಟು ಅನ್ನ
ಹಾ. ಓ, ಈಗ ಇಬ್ಬರು ಇಬ್ಬರು ಸೇರಿ.
20 ತಿಂದಾಕಿ ಬಿಟ್ಟದು. ಒಂದು ಅರ್ಥ ಕೊಡೋದು ಒಂದು ಚಿನ್ನದು
ಓಹೋ, ಬಾರಿ ಫ್ರೆಂಡ್ಗ.
ಆ ತರ ತಿಂದು ಬಿಟ್ಟಿತ್ತು. ಆಗ ಒಂದಪ್ಪ ಫಾರೆಸ್ಟ್ ಇದ್ದಾರೆ.
ಇಬ್ಬರು ಕದಿಯೋದಾಗ ಇಬ್ಬರು ಸೇರಿ ಕದ್ದೋಡಿದ್ದಾರೆ.
ಇದ್ದಾರೆ ಅವರಿಬ್ಬರು. ಆಗ ತಿರ್ಗಾ ಕರೆದು ಬಂದಾಗ ಬೆಲ್ಲೆಲ್ಲ ಕೊಟ್ಟವರು.
ಅಯ್ಯೋ. ಹಾ
ಆಗ ಇದು ಮಾಡಿ ಆಗ ಹತ್ರ ಆಗ ರೈಸ್ ಎಲ್ಲ ಕೊಟ್ಟು ಆಗ ಕೊಂಡೆ.
ಹಾ ಹ್ಮ್.
ಕಾಡು ಕೂಡ ಸಮಯ ಆಗಿತ್ತು ನಂಗೆ ಬಿಡಿ ಬೆಳಗ್ಗೆ.
ಹಾ
ಅಲ್ಲಿ ಅಡ್ಡ ಕೊಡು ಬಿಟ್ಟಿದ್ಲೆ. ಆಗ ನಾನೇ ಹೋಗಿ ಓಡಿಸಿ ಅಂದ್ರೆ ಆಗ ಯಾವ ಮಾಡಿತ್ಲೆ ಅಡ್ಡ ಕೊಡಿತು
ಹಾ. ಓಹೋ.
ಕಾರಣಲ್ಲ. ಆದ್ರೆ ಗಾದಿದೆಲ್ಲ ಹೊಡ್ತಿತ್ಲೆ ಇಲ್ಲಿ ಅವರ ಹಿಂದಕ್ಕೆ ಓಡ್ಸೋಡ್ರ ಅದು.
ಹಾ.
ಅದ್ ಹಂಗ ಇದ್ದಾಗ ಅದ್ ಕಾಣೆ ರೋಡ್ ಮಾತ್ರ ಅಡ್ಡ ಹಾಕಿ ಬಿಡ್ತಿತ್ತು.
ಅದೇ.
ಊರು ಒಳಗೆ ಹೊಡ್ತಾವ ಮರಿದು.
ಹಾ.
ಅದರಿಂದ ಈಗ ಏನೋ ಬಿಟ್ಟು ಬಿಟ್ಟು ರೂಢಿ ಆಗಿದೆ, ಸ್ವಲ್ಪ ಕಾಡು ಓದ್ತದೆ ಈಗ.
ಕಾಡುದು ಅದು ಪಾಪ ತುಂಬಾ ದೂರ ಹೋಗೋದ್ಲ, ಅಲ್ಲೆಲ್ಲಾದ್ರೂ ಬರೀಲ್ವೇ ಇರೋದು.
ನಿಜವೇ ಅದು ಬರೀಲತ್ತ ಇರೋದು.
ಬರೀಲೇ ಇರೋದು.
ಮಾತ್ರ ಕೆಲಸ ಕೆಲಸವನ್ನ ಮಾಡ್ತದೆ.
ಹಾ. ಅದೇ ಕೆಲ್ಸ ಮಾಡ್ತದಿಗೆ.